ಬೇಳೆ ಬೇಯಿಸಬೇಕು ಅಂತಿಲ್ಲ, ಹುಳಿ ಹಿಂಡಬೇಕು ಅಂತಿಲ್ಲ, ಚಿಟಿಕೆ ಹೊಡೆದಷ್ಟು ಸುಲಭದಲ್ಲಿ ಸೂಪರ್ ಆಗಿರುವಂಥ ಟೊಮೆಟೊ ಸಾರನ್ನು ಮಾಡ್ಬೋದು. ಸ್ವಲ್ಪ ಇದ್ದರೆ ಸಾಕು, ಬಟ್ಲುಗಟ್ಟಲೆ ಅನ್ನನ ತಿನ್ಬೋದು, ಅಷ್ಟು ಸೂಪರ್ ಆಗಿದೆ ಈ ಟೊಮೆಟೊ ಸಾರು.
ಹಲೋ, ನಮಸ್ತೆ ಎಲ್ರಿಗೂ. ಇವತ್ತೊಂದು ಸೂಪರ್ ಆಗಿರುವಂಥ ಟೊಮೆಟೊ ಸಾರಿನ ರೆಸಿಪಿಯನ್ನು ಹೇಳ್ತಾ ಇದ್ದೇನೆ. ಏನು ಕಷ್ಟ ಇಲ್ಲ ಇದನ್ನ ಮಾಡೋದಕ್ಕೆ. ನಾವು ಟೊಮೆಟೊ ಅಥವಾ ಹುಳಿ ಹಿಂಡಬೇಕು, ಹಾಗೆಯೇ ಬೇಳೆ ಬೇಯಿಸಬೇಕು ಅನ್ನೋದು ಏನು ಕಷ್ಟ ಇಲ್ಲ. ಈ ಥರ ಟೊಮೆಟೊ ಸಾರು ಏನಾದರೂ ಇದ್ದರೆ ಬಟ್ಟಲ್ಗಟ್ಟಲೆ ಅನ್ನ ಬಿಟ್ಟು ಊಟ ಮಾಡ್ಬೋದು. ರೆಸಿಪಿನ ಟ್ರೈ ಮಾಡಿ, ಮರೆಯದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವೀಡಿಯೋಗಳನ್ನು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಈ ಸೂಪರ್ ಆಗಿರುವಂಥ ಟೊಮೆಟೊ ಸಾರನ್ನು ಮಾಡೋದಕ್ಕೆ ನಾನು ಐದು ಹಣ್ಣಾಗಿರುವಂಥ ಆ್ಯಪಲ್ ಟೊಮೆಟೊನ ತಗೊಂಡಿದ್ದೇನೆ. ಹಣ್ಣಾಗಿರುವಂಥ ಟೊಮೆಟೊ ಆದರೆ ತುಂಬಾ ಒಳ್ಳೆಯದು. ಟೊಮೆಟೊನ ಈ ಥರ ಕಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಒಂದು ಮಿಕ್ಸಿ ತಗೊಂಡು ಈ ಟೊಮೆಟೊನ ಹಾಕ್ಕೊಳ್ಳಿ, ಯಾಕಂತಂದರೆ ನಾವಿದನ್ನ ರುಬ್ಕೋಬೇಕಾಗುತ್ತೆ. ನಾಲ್ಕೈದು ಎಸಳು ಬೆಳ್ಳುಳ್ಳಿಯನ್ನು ಕೂಡ ಹಾಕ್ಕೊಳ್ಳಿ. ಹಾಗೆಯೇ ಒಂದು ತುಂಡು ಈರುಳ್ಳಿಯನ್ನು ಕೂಡ ಕಟ್ ಮಾಡ್ಕೊಂಡು ಹಾಕೊತಾ ಇದ್ದೇನೆ. ಚಿಕ್ಕದೊಂದು ಹಸಿಮೆಣಸಿನ್ಕಾಯಿಯನ್ನು ಕೂಡ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಹುಣಸೆಹಣ್ಣನ್ನು ಕೂಡ ಹಾಕೊತಾ ಇದ್ದೇನೆ. ನಾರ್ಮಲ್ ಆಗಿ ನಾವು ರಸ ಮತ್ತು ಟೊಮೆಟೊ ಸಾರು ಮಾಡುವಾಗ ಟೊಮೆಟೊ ಮತ್ತು ಹುಣಸೆ ಹಣ್ಣನ್ನು ಹೆಚ್ಚಿಕೊಂಡು ಮಾಡ್ತೀವಿ. ಅದು ತುಂಬ ಟೈಮ್ ಬೇಕಾಗುತ್ತೆ, ಸ್ವಲ್ಪ ಕಷ್ಟದ ಕೆಲಸ. ಈ ಥರ ಮಾಡಿದರೆ ತುಂಬಾ ಸಿಂಪಲ್ ಆಗಿ ಟೊಮೆಟೊ ರಸಮನ್ನು ಮಾಡ್ಬೋದು ಅಥವಾ ಸಾರನ್ನು ಮಾಡ್ಬೋದು. ಇದು ನಾನು ಸಾರು ಮಾಡ್ತಾ ಇರೋದು. ಈ ಪೇಸ್ಟಿಗೆ ಒಂದು ಅರ್ಧ ಚಮಚದಷ್ಟು ಕಲ್ಲುಪ್ಪನ್ನು ಹಾಕೊತಾ ಇದ್ದೇನೆ. ಅಂದರೆ ನಾವು ಇದನ್ನ ಪೇಸ್ಟ್ ಮಾಡುವಾಗಲೇ ಹಾಕ್ಕೊಂಡ್ರೆ ಒಳ್ಳೆಯದು ಉಪ್ಪನ್ನು. ಇದನ್ನ ರುಬ್ಬಿಬಿಟ್ಟು ಈಗ ಪೇಸ್ಟ್ ಥರ ಮಾಡ್ಕೊಳ್ಳೋಣ. ನೋಡಿ, ಟೊಮೆಟೊ ಮತ್ತು ಈರುಳ್ಳಿದೆಲ್ಲ ಪೇಸ್ಟ್ ರೆಡಿ ಮಾಡಿಕೊಂಡು ಈ ಥರ ಮಾಡಿಕೊಂಡು ಇಟ್ಟಿದ್ದೇನೆ. ಈಗ ಈ ಸಾರಿಗೆ ಒಂದು ಸಾರಿನ ಪುಡಿಯನ್ನು ಕ್ವಿಕ್ಕಾಗಿ ರೆಡಿ ಮಾಡ್ಕೊಳ್ಳೋಣ. ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಒಂದು ಚಮಚದಷ್ಟು ಕಡಲೆಬೇಳೆನ ಹಾಕ್ಕೊಳ್ಳಿ, ಒಂದು ಅರ್ಧ ಚಮಚದಷ್ಟು ಜೀರಿಗೆನ ಹಾಕ್ಕೊಳ್ಳಿ, ಒಂದು ಚಮಚದಷ್ಟು ಕೊತ್ತಂಬರಿ ಬೀಜನ ಹಾಕ್ಕೊಳ್ಳಿ, ಎಂಟರಿಂದ ಹತ್ತು ಕಾಳು ಮೆಣಸನ್ನು ಹಾಕ್ಕೊಳ್ಳಿ, ಕಾಲು ಚಮಚದಷ್ಟು ಮೆಂತೆನ ಹಾಕ್ಕೊಳ್ಳಿ, ಸ್ವಲ್ಪ ಕರಿಬೇವನ್ನು ಹಾಕ್ಕೊಳ್ಳಿ. ಈಗ ಇದೊಂದು ಸ್ವಲ್ಪ ನಾವು ಹುರಿದ್ಕೋಬೇಕಾಗುತ್ತೆ, ಯಾಕಂತಂದರೆ ಇದನ್ನ ಪುಡಿ ಮಾಡ್ಕೋಬೇಕು. ಸೊ ಹುರ್ಕೊಂಡ್ರೆ ಫ್ಲೇವರ್ ಒಳ್ಳೇದು ಬರುತ್ತೆ, ಪುಡಿ ಮಾಡೋದಕ್ಕೂ ಈಸಿ ಆಗುತ್ತೆ. ಮೀಡಿಯಮ್ ಉರಿ ಇಟ್ಕೊಂಡು ಹುರಿದ್ಕೊಳ್ಳಿ. ಕಡಲೆಬೇಳೆ ಚೆನ್ನಾಗಿ ಹುರಿಬೇಕು. ಕಡಲೆಬೇಳೆ ಸ್ವಲ್ಪ ಹುರಿದಾದ ನಂತರ ಒಂದು ಒಣಮೆಣಸನ್ನು, ಅಂದರೆ ಮೂರು ಒಣಮೆಣಸನ್ನು ಹಾಕೊತಾ ಇದ್ದೇನೆ. ಈಗ ಒಣಮೆಣಸನ್ನು ಸೇರಿಸ್ಕೊಂಡು ಹುರಿದ್ಕೊಳ್ಳಿ. ಸ್ವಲ್ಪ ಕ್ರಿಸ್ಪಿ ಆದರೆ ಪು ಚೆನ್ನಾಗಿ ಪುಡಿಯಾಗುತ್ತೆ. ಜೀರಿಗೆ ಪರಪರ ಅಂತ ಹೇಳುತ್ತಲ್ವ, ಒಂದು ಸ್ವಲ್ಪ ಕ್ರಿಸ್ಪಿ ಆಗೋ ತನಕ ಹುರಿದ್ರೆ ಸಾಕು, ಜಾಸ್ತಿ ಬೇಡ. ಇಷ್ಟಾದರೆ ಸಾಕು. ಸ್ಟವನ್ನು ಬಂದ್ ಮಾಡ್ತಾ ಇದ್ದೇನೆ. ತುಂಬ ಜಾಸ್ತಿ ಹುರಿದ್ಕೊಳ್ಳೋಕೆ ಹೋಗಬೇಡಿ, ಯಾಕಂತಂದರೆ ಕರೆಕ್ಟಿದ್ರೂ ಚೆನ್ನಾಗಿ ಬರಲ್ಲ. ಇಷ್ಟಾದರೆ ಸಾಕು. ಒಂಚೂರು ತಣ್ಣಗಾದ ನಂತರ ಇದನ್ನ ಪುಡಿ ಮಾಡ್ಕೊಳ್ಳೋಣ. ಮಿಕ್ಸಿಗೆ ಹಾಕ್ಕೊಂಡಿದ್ದೇನೆ. ಇವಾಗ ಇದನ್ನ ರುಬ್ಬಿಟ್ಟು ಪುಡಿ ಮಾಡ್ಕೊತೀನಿ. ನೋಡಿ, ಘಮ ಘಮ ಅನ್ನುವಂತಹ ಸಾರಿನ ಪುಡಿ ರೆಡಿಯಾಗಿದೆ.
ಇದು ಒಂದು ಟೈಮಿಗೆ ನಾವು ಹಾಕೋಬಹುದು, ಜಾಸ್ತಿ ಏನೂ ಆಗಲ್ಲ. ಈಗ ಸಾರನ್ನು ಮಾಡ್ಕೊಳ್ಳೋಣ. ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಒಂದೆರಡು ಚಮಚದಷ್ಟು ಕುಕ್ಕಿಂಗ್ ಆಯಿಲನ್ನು ಹಾಕ್ಕೊಳ್ಳಿ. ಎಣ್ಣೆ ಸ್ವಲ್ಪ ಬಿಸಿ ಆದ ನಂತರ ಒಂದು ಚಮಚದಷ್ಟು ಸಾಸಿವೆನ ಹಾಕೊತಾ ಇದ್ದೇನೆ. ಸಾಸಿವೆ ಸಿಡಿದ ನಂತರ ಒಂದು ಅರ್ಧ ಈರುಳ್ಳಿ ಕಟ್ ಮಾಡ್ಕೊಂಡು ಹಾಕೊತಾ ಇದ್ದೇನೆ. ಒಂದು ಸ್ವಲ್ಪ ಕರಿಬೇವನ್ನು ಕೂಡ ಹಾಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದ ನಂತರ ಈಗ ನಾವು ರೆಡಿ ಮಾಡಿಟ್ಟಿರುವಂತಹ ಟೊಮೆಟೊ ಪೇಸ್ಟ್ ಇದೆಯಲ್ವ, ಅದನ್ನ ಹಾಕೋಬೇಕು. ಹಾಗೆ ಸಾರಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರನ್ನು ಹಾಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ನೋಡಿ. ಸ್ವಲ್ಪ ತೆಳ್ಳಗೆ ಬೇಕು ಅಂತಂದರೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕೋಬೋದು. ಹದ ಮಾಡಿಕೊಂಡು ಇದನ್ನ ಚೆನ್ನಾಗಿ ಕುದೀಲಿಕ್ಕೆ ಬಿಡಬೇಕು. ಒಂದು ಸ್ವಲ್ಪ ಇಂಗನ್ನು ಹಾಕೊತಾ ಇದ್ದೇನೆ. ಹಾಗೆಯೇ ಚೂರು ಅರಶಿನ ಪುಡಿ ಕೂಡ ಹಾಕೊತಾ ಇದ್ದೇನೆ. ರುಚಿ ನೋಡಿಕೊಂಡು ಉಪ್ಪನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಲಿಕ್ಕೆ ಬಿಟ್ಬಿಡೋಣ. ಇದು ಕುದಿದಾದ ನಂತರ ನಾವು ಸಾರಿನ ಪುಡಿ ಹಾಕಿ ಮತ್ತೊಂದು ರೌಂಡು ಕುದಿಸೋದು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಟೊಮೆಟೊ ಪೇಸ್ಟ್ ಹಾಕಿದ ನಂತರ ಚೆನ್ನಾಗಿ ಕುದೀಲಿಕ್ಕೆ ಬಿಡಬೇಕು, ಆ ಹಸಿ ಫ್ಲೇವರ್ ಹೋಗಬೇಕು. ಈಗ ರೆಡಿ ಮಾಡಿಟ್ಟಿರುವಂಥ ಸಾರಿನ ಪುಡಿಯನ್ನು ಹಾಕೊಳ್ಳೋಣ. ಸಾರಿನ ಪುಡಿ ಹಾಕಿದ ನಂತರ ಒಂದೆರಡು ಮೂರು ನಿಮಿಷ ಮತ್ತೆ ನಾವು ಕುದೀಲಿಕ್ಕೆ ಬಿಡಬೇಕು. ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೊಂದೇನು ಅಂತಂದರೆ ಉಪ್ಪು ಬೇಕಿದ್ರೆ ಹಾಕ್ಕೊಳ್ಳಿ, ಟೇಸ್ಟ್ ಮಾಡಿಕೊಂಡು. ಸ್ವಲ್ಪ ದಪ್ಪ ಆಯಿತು ಅಂತಂದರೆ ಸಾರಿನ ಪುಡಿ ಹಾಕಿದ ನಂತರ ಚೂರು ನೀರು ಹಾಕಿ ತೆಳ್ಳಗೆ ಮಾಡ್ಬೋದು. ನನಗೆ ಇಷ್ಟು ಹದ ಸಾಕು, ನಾನು ಮತ್ತೆ ನೀರು ಹಾಕಲಿಕ್ಕೆ ಹೋಗ್ತಾ ಇಲ್ಲ. ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕುದೀಲಿ. ಸೂಪರ್ ಆಗಿರುವಂಥ ಘಮಘಮ ಅನ್ನುವಂಥ ಟೊಮೆಟೊ ಸಾರು ರೆಡಿಯಾಗಿದೆ. ಇಷ್ಟೇ, ಸ್ಟವನ್ನು ಬಂದ್ ಮಾಡ್ತಾ ಇದ್ದೇನೆ.
ಬಿಸಿ ಬಿಸಿ ಅನ್ನದ ಜೊತೆ ಸ್ವಲ್ಪ ಉಪ್ಪಿನಕಾಯಿ, ಏನಾದರೂ ಒಂದು ಸ್ವಲ್ಪ ಪಲ್ಯ, ಹಾಗೆಯೇ ಸ್ವಲ್ಪ ತುಪ್ಪನ ಹಾಕ್ಕೊಂಡಿದ್ದನ್ನ ತಿಂತಾಯಿದ್ರೆ ಎಷ್ಟು ಬಟ್ಲು ರೈಸ್ ಬೇಕಾದರೂ ತಿನ್ಬೋದು. ಅದ್ಭುತ ಅಂತಲೇ ಹೇಳ್ಬೋದು. ಒಂದು ಸರಿ ಏನಾದರೂ ನೀವು ಈ ಸಾರನ್ನು ಮಾಡಿದರೆ ಪದೇ ಪದೇ ಮಾಡ್ತಾಯಿದ್ರೆ ಅಷ್ಟು ಸಖತ್ತಾಗಿರುತ್ತೆ ಈ ಸಾರು. ಖಂಡಿತವಾಗ್ಲೂ ಟ್ರೈ ಮಾಡಿ, ಮರೆಯದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thanks ಎಲ್ರಿಗೂ.